ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮತ್ತು ವೀಕ್ಷಕರಿಗೆ Jnana Belagu ಯೂಟ್ಯೂಬ್ ಚಾನಲಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year two thousand twenty five. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ವಿದಾಯವನ್ನು ಹೇಳಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿದ್ದೇವೆ. ಈ ಹೊಸ ವರ್ಷ ಎಲ್ಲರಿಗೂ ಹಬ್ಬದ ಸಂಭ್ರಮ ಮತ್ತು ಎಲ್ಲರ ಜೀವನದಲ್ಲಿ ಹೊಸ ಆರಂಭದ ಹೊಸ ಚಿಗುರನ್ನು ತರ್ತಾ ಇದೆ. ಪ್ರತಿಯೊಬ್ಬರ ಬದುಕಿನಲ್ಲಿ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಹೊಸ ಪಯಣವನ್ನು ಶುರು ಮಾಡಲು ಇದು ಒಂದು ಸೂಕ್ತ ಸಮಯ. ಈ ಹೊಸ ವರ್ಷದ ಹೊಸ್ತಿಲಲ್ಲಿ ಹೊಸ ಹೊಸ ಗುರಿಗಳನ್ನು ಹೊಂದಿ. ಈ ಗುರಿಗಳು ನಿಮ್ಮನ್ನು ಉತ್ಸಾಹದಿಂದ ಮುನ್ನಡೆಯಲು ಸಹಾಯ ಮಾಡುತ್ತವೆ. ಸ್ವವಿಶ್ಲೇಷಣೆ ಮಾಡಿ. ಹಿಂದಿನ ವರ್ಷದಲ್ಲಿ ನೀವು ಯಶಸ್ವಿಯಾಗಿದ್ದೆವು, ಎಲ್ಲಿ ತಪ್ಪುಗಳು ನಡೆದಿವೆ ಎಂದು ವಿಶ್ಲೇಷಿಸಿ. ಈ ಅಧ್ಯಯನ ಮುಂದಿನ ಬೆಳವಣಿಗೆಗೆ ನಿಮಗೆ ದಾರಿ ತೋರಿಸುತ್ತೆ. ಸಮಯ ನಿರ್ವಹಣೆಯನ್ನು ಕಲಿಯಿರಿ. ಸಮಯವನ್ನು ಸದುಪಯೋಗಪಡಿಸಿಕೊಳ್ಳೋದು ಯಶಸ್ಸಿಗೆ ಇದು ಬುನಾದಿ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ. ಪ್ರತಿದಿನ ಕೆಲಸಕ್ಕೆ ಒಂದು ಪ್ಲ್ಯಾನ್ ಮಾಡಿ. ನೀವು ಕಲಿತ ಪಾಠಕ್ಕೆ ಒಂದು ಹೊಸ ವಿಷಯವನ್ನು ಸೇರಿಸಿ. ಅಂದರೆ ಹೆಚ್ಚು ಹೆಚ್ಚು ಓದಿ, ಹೊಸ ವಿಷಯಗಳನ್ನು ಕಲಿಯಿರಿ, ನಿಮ್ಮ ಆಸಕ್ತಿಗಳನ್ನು ಹಂಚಿಕೊಳ್ಳಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಆರೋಗ್ಯವಂತ ದೇಹದಿಂದಲೇ ಉತ್ತಮ ಕಲಿಕೆ ಸಾಧ್ಯ. ದಿನಚರಿಯಲ್ಲಿ ವ್ಯಾಯಾಮ ಮತ್ತು ಸಮತೋಲನಯುತ ಆಹಾರವನ್ನು ಸೇವಿಸಿ. ಸ್ವಯಂ ಶ್ರದ್ಧೆ ಬಳಸಿಕೊಳ್ಳಿ. ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ನಿಮ್ಮ ಕನಸುಗಳನ್ನು ಸಾಧಿಸಲು ಪ್ರಯತ್ನಿಸಿ. ತಂತ್ರಜ್ಞಾನ, ಟೆಕ್ನಾಲಜಿಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಿ. ಇದು ನಿಮ್ಮ ಪಾಠಗಳ ಮತ್ತು ಹವ್ಯಾಸಗಳ ಮೇಲೆ ಬಲಾತ್ಮಕ ಪರಿಣಾಮವನ್ನು ಉಂಟು ಮಾಡಲು ಸಹಾಯ ಮಾಡುತ್ತೆ. ಶಿಕ್ಷಕರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ. ತೊಂದರೆಗಳು ಬಂದಾಗ ನಿಮ್ಮ ಶಿಕ್ಷಕರ ಸಲಹೆಗಳನ್ನು ಕೇಳಿ ಮತ್ತು ಅವರ ಅನುಭವವನ್ನು ಶ್ರದ್ಧೆಯಿಂದ ಅರ್ಥ ಮಾಡಿಕೊಳ್ಳಿ. ಮನೆಯವರ ಪ್ರೋತ್ಸಾಹ, ನಿಮ್ಮ ಪೋಷಕರ ಆಶೀರ್ವಾದ ಮತ್ತು ಪ್ರೀತಿಯನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಳಿ ಮತ್ತು ಅದನ್ನು ಪಡೆದುಕೊಳ್ಳಿ. ಸಹಪಾಠಿಗಳೊಂದಿಗೆ ಸ್ನೇಹ ಸ್ನೇಹ ಮತ್ತು ಸಹಕಾರ ಇದು ಸಹಜೀವನ ಪಾಠದ ಒಂದು ಭಾಗ ಆಗಿದೆ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಒಂದು ದಾರಿ. ಈ ವರ್ಷವನ್ನು ನಿಮ್ಮ ಶ್ರೇಷ್ಠ ವರ್ಷವಾಗಿಸಲು ಪ್ರತಿನಿತ್ಯ ಶ್ರಮಿಸಿ, ಉತ್ಸಾಹದಿಂದ ಉನ್ನತಿಗೆ ಹಾರಾಟ ಮಾಡಿ. ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನಿಮ್ಮ ಆಸೆಗಳು, ಗುರಿಗಳು, ಕನಸುಗಳು ಎಲ್ಲವೂ ಸಾಕಾರಗೊಳ್ಳಲಿ, ನೆರವೇರಲಿ.